ನವಕರ್ನಾಟಕ ನಾಗರಿಕರ ಹಾಗೂ ಕಾರ್ಮಿಕರ ಒಕ್ಕೂಟ ಮತ್ತು ಸುರಕ್ಷಾ ಕನ್ಸ್ಟ್ರಕ್ಷನ್ ಲೇಬರ್ ಯೂನಿಯನ್ ವತಿಯಿಂದ ಸಂಸ್ಥಾಪಕ ಹಾಗೂ ರಾಜ್ಯಾಧ್ಯಕ್ಷರಾದ ನಾರಾಯಣ ರೆಡ್ಡಿ ಹಾಗೂ ಮಹಿಳಾ ಅಧ್ಯಕ್ಷರಾದ ರೇವತಿ ಅವರ ಅಧ್ಯಕ್ಷತೆಯಲ್ಲಿ ಅರ್ಥಪೂರ್ಣವಾಗಿ ಕೆಆರ್ಪುರದಲ್ಲಿ ಕಾರ್ಮಿಕರ ದಿನಾಚರಣೆಯನ್ನ ಆಚರಿಸಲಾಯಿತು. ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟಿಸಲಾಯಿತು. ಇನ್ನು ನಡೆದ ಅದ್ದೂರಿ ಕಾರ್ಯಕ್ರಮದಲ್ಲಿ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಸಮಾಜದ ಹಿರಿಯ ನಾಗರಿಕರಿಗೆ, ಕಾರ್ಮಿಕರಿಗೆ ಗೌರವಿಸಿ ಸನ್ಮಾನಿಸಲಾಯಿತು. ಇನ್ನು ಅನೇಕ ಬಡ ಕಾರ್ಮಿಕ ಮಹಿಳೆಯರಿಗೆ ಕಾರ್ಮಿಕರ ಗುರುತಿನ ಚೀಟಿ, ಸೀರೆಗಳು, ಹಿರಿಯ ಬಡ ನಾಗರಿಕರಿಗೆ ಕಂಬಳಿಯನ್ನ ಇದೇ ಸಂದರ್ಭದಲ್ಲಿ ವಿತರಿಸಲಾಯಿತು. ಇನ್ನು ನಡೆದ ಕಾರ್ಯಕ್ರಮದ ಬಗ್ಗೆ ನವಕರ್ನಾಟಕ ನಾಗರಿಕರ ಹಾಗೂ ಕಾರ್ಮಿಕರ ಒಕ್ಕೂಟ ಮತ್ತು ಸುರಕ್ಷಾ ಕನ್ಸ್ಟ್ರಕ್ಷನ್ ಲೇಬರ್ ಯೂನಿಯನ್ ಮಹಿಳಾ ರಾಜ್ಯಾಧ್ಯಕ್ಷರಾದ ರೇವತಿ ಅವರು ಮಾತನಾಡಿ ತಮ್ಮ ಅಭಿಮತವನ್ನ ವ್ಯಕ್ತಪಡಿಸಿದರು.
ಮತ್ತೆ ನಾವು ಈ ಲೇಬರ್ ಸಂಘ ಅಂದ್ರೆ ಏನು ಅಂದ್ರೆ, ಈ ಸಂಘದಿಂದ ಲೇಬರ್ ಕಾರ್ಡ್ ಮಾಡ್ಕೊಂಡ್ರೆ ಸುಮಾರು 18 ಲಕ್ಷ ತನಕ ಬೆನಿಫಿಟ್ ಇದೆ. ಪ್ರತಿಯೊಬ್ಬರಿಗೆ ಕಟ್ಟಡ ಕಾರ್ಮಿಕರಿಗೆ ಆ ಕಾರ್ಡ್ ಮಾಡಿಕೊಟ್ಟು ಅವ್ರಿಗೆ ಗೌರ್ಮೆಂಟಿಂದ ಏನೇನು ಸೌಲಭ್ಯ ಬೇಕು ಅದೆಲ್ಲ ತೋರಿಸ್ಕೊಡೋಕೆ ನಾವಿದ್ದೀವಿ. ನಾನು ರಾಜ್ಯ ಉಪಾಧ್ಯಕ್ಷರಾಗಿದ್ದೀನಿ. ನನ್ನ ಹೆಸರು ಶ್ರೀಮತಿ ರೇವತಿ ಅಂತ. ದಯವಿಟ್ಟು ಎಲ್ಲರೂ ಕೈ ಜೋಡಿಸಿ, ಎಲ್ಲರಿಗೂ ಏರ್ಗೆ ಏನು ಪ್ರಾಬ್ಲಮ್ ಇದೆಯೋ, ನಮ್ಮ ಶಕ್ತಿ ಎಷ್ಟಿದೆಯೋ ಅಷ್ಟು ನಾವು ನಿಭಾಯಿಸ್ತಾ ಇದ್ದೀವಿ. ಮುಂದಕ್ಕೂ ನಾವು ನಡ್ಸ್ಕೊಡ್ತೀವಿ ಅಂತ ಮಾತಾ ಆಡಂತ ಅವಕಾಶ.
ನಾವು ಕೆಆರ್ಪುರಮಿಂದ ಬಂದಿರೋದು. ನಾನು ಈ ಕಾರ್ಮಿಕರ ಸಂಘದಲ್ಲಿ ನಾನು ಒಬ್ಬರು ಪ್ರೆಸಿಡೆಂಟ್ ಆಗಿದ್ದೀನಿ. ನಾನು SV Narayana Reddy sir ಇಂದ ನಾವು ತುಂಬಾ ವರ್ಷದಿಂದ ಇಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದೀವಿ. ಈ ಕಾರ್ಮಿಕರ ಸಂಘದಿಂದ ಒಳ್ಳೆ ಒಳ್ಳೆ ವರ್ಷಕ್ಕೊಂದ್ಸಲ ನಾವು ತುಂಬಾನೇ ಚೆನ್ನಾಗಿ ಇದ್ ಮಾಡ್ಕೊಂಡು ಹೋಗ್ತಾ ಇದೀವಿ. ನಾವು ಎಲ್ಲ ಜನತೆಗಳಿಂದ ನಮ್ಗೆ ಒಳ್ಳೆ ಇದನ್ನೇ ಸಿಗ್ತಾ ಇದೆ ನಮ್ಗೆ.
ನಮಸ್ಕಾರ, ನನ್ನ ಹೆಸರು ಕೆ ಮಂಜುನಾಥ್ ಅಂತ. ನಮ್ಮ ಸಂಘದ ವತಿಯಿಂದ SV Narayana Reddy ಅವರು ಕಾರ್ಮಿಕರ ಸಂಘದಿಂದ ಸುರಕ್ಷಾ ಕನ್ಸ್ಟ್ರಕ್ಷನ್ ಲೇಬರ್ ಯೂನಿಯನ್ ಕಡೆಯಿಂದ ನಾವು ಅವರಿಂದ ನಾವು ಈಗ ಒಂದು ಎಷ್ಟೋ ವರ್ಷ, 15 ವರ್ಷದಿಂದ ನಾವು ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದ್ದೀವಿ. ನಾವೆಲ್ಲ ಸೇರಿಕೊಂಡು ಒಳ್ಳೆಯ ಇದನ್ನು ತರಬೇಕು ಅಂತ ನಾವೆಲ್ಲ ಇದು ಮಾಡಿಕೊಂಡು ಎಲ್ಲರಿಗೂ ಕಾರ್ಮಿಕರಿಗೆ ಒಳ್ಳೇದು ಮಾಡಬೇಕು ಅಂತ ನಾವೆಲ್ಲ ಆಶೆ ಮಾಡಿ ಅದು ಎಲ್ಲ ನಾವೆಲ್ಲ ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇದರಿಂದ ತುಂಬ ಧನ್ಯವಾದಗಳು.
ನಮಸ್ಕಾರ, ಚಂದ್ರಶೇಖರ್ ಅಂತ. ಇವತ್ತು ನಾವು ವಿಶ್ವ ದಿನದ ಎಲ್ರಿಗೂ ನಾನು ವಿಶ್ವ ದಿನದ ಕಾರ್ಮಿಕರ ದಿನಾಚರಣೆ ಶುಭಾಶಯ ತಿಳಿಸ್ತೀನಿ. ಏನಪ್ಪಾ ಅಂದ್ರೆ, ಇವತ್ತು ವಿಷಯ ಏನಪ್ಪಾ ಅಂದ್ರೆ, ಇವತ್ತು ನಾವು ಬಿಬಿಎಂಪಿ ಆವರಣ, ಬಿಬಿಎಂಪಿ ಕಚೇರಿ ಮುಂದೆ ಆವರಣದಲ್ಲಿ ಕಾರ್ಮಿಕ ದಿನಾಚರಣೆಯ ಒಂದು ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಮತ್ತು ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಎಲ್ಲರೂ ಕೂಡ ನಾನು ಧನ್ಯವಾದ ತಿಳಿಸ್ತೇನೆ. ಮತ್ತು ಈ ವೇದಿಕೆಯ ಸಂಸ್ಥಾಪಕರು ಮತ್ತು ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ನಾರಾಯಣ ರೆಡ್ಡಿ ಸರ್ ಅವರಿಗೂ ಕೂಡ ನನ್ನ ಪರವಾಗಿ ಅವರಿಗೆ ಧನ್ಯವಾದಗಳು ತಿಳಿಸ್ತೇನೆ.
ಸನ್ಮಾನ ಕಾರ್ಯಕ್ರಮ ಜೋರ ಚಪ್ಪಾಳೆ ಹೊಡೀರಿ. ಅವ್ರ ಕುಟುಂಬಕ್ಕೆ ಒಳ್ಳೇದಾಗಲಿ. ಇದೇ ತರ ಕೆಲಸ ಅನೇಕ ಜನರಿಗೆ ಸೇವೆಯನ್ನು ಮಾಡಲಿ. ನಮ್ಮ ಸಂಘ ನಿಮ್ಮ ಹಿಂದೆ ಇರುತ್ತೆ.
ಶಿವಮ್ಮ ಮೇಡಮ್ ಅವರಿಗೆ ಸಂಘದ ವತಿಯಿಂದ, ಯೂನಿಯನ್ ವತಿಯಿಂದ, ಪದಾಧಿಕಾರಿಗಳ ಕಡೆಯಿಂದ ಒಂದು ಅಲ್ಪವಾದಂತಹ ಒಂದು ಸನ್ಮಾನ ಕಾರ್ಯಕ್ರಮ. ಪ್ರಭು ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಅವರು ಕೂಡ ಸನ್ಮಾನ ಕಾರ್ಯಕ್ರಮ ಇದೆ. ದಯವಿಟ್ಟು ವೇದಿಕೆ ಮೇಲೆ ಬನ್ನಿ.
ಚಟ್ನಿ ಹಾಕೊಡಿ.
ವೇದಿಕೆ ವತಿಯಿಂದ, ಯೂನಿಯನ್ ವತಿಯಿಂದ, ಪದಾಧಿಕಾರಿಗಳ ಕಡೆಯಿಂದ ಅವರಿಗೆ ಸನ್ಮಾನದ ಕಾರ್ಯಕ್ರಮ.